ದೊಡ್ಡ ಸೆಲ್ಯೂಟ್ ಸರ್ ಎಲ್ಲರಿಗೂ. ನಾವ್ ನೋಡ್ತಾ ಇದ್ರೆ ನಿಮ್ಮಂತವ್ರು ನಮಗೆ ಪ್ರಜೆಗಳಾಗಿರ್ಬೇಕು, ನಿಮ್ಮಂತವ್ರು ಸಮಾಜ ಸೇವಕರಾಗಿ ಯಾವಾಗ್ಲೂ ಉಳ್ಕೋಬೇಕು.
ಹೌದಲ್ವಾ?
ನಾವ್ ಡಾಕ್ಟರ್ ಇಂಜಿನಿಯರಿಗೆಲ್ಲ ನೀವು ಕೊಟ್ಟಿರೋ ಸಾಲನ ನಾವು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ನಮ್ ಕಷ್ಟನುವೆ. ನಮಗ್ ಮತ್ತೆ ಬಾಂಡ್ ಎಲ್ಲ ಕೊಟ್ಟಿಲ್ವಲ್ಲ ಏನಕ್ಕೆ ಅಂತ, ಅದ್ ಬಾಂಡ್ ಕೊಡ್ತೀವಿ ನೀವೆಲ್ಲ ಕ್ಲಿಯರ್ ಆದ್ಮೇಲೆ ಅಂತ.
ಅದು ಸುಪ್ರೀಂ ಕೋರ್ಟ್ ಇಂದ ವಾರ್ಡ್ರಿ ಇದೆ, ಯಾರು ಕೂಡ ತಂಬು ಕೊಡಬಾರ್ದು ಅಂತ ಹೇಳಿ ಇದೆ.
ಎರಡೆರಡು ಇನ್ಸೂರೆನ್ಸ್ ಬೇಡ ಮೇಡಮ್, ನಾವು ಬಡವರು ಕಟ್ಟಕ್ಕಾಗಲ್ಲ ನಮಗೆ. ನಿಮಗೆ ಗೊತ್ತು ನಮಗ್ ಮನೆ ಇಲ್ಲ ಅಂತ ನಾವು ಲೋನ್ ತಗೊಂಡಿರೋದ್ ಮನೆ ಕಟ್ಲಿಕ್ಕೋಸ್ಕರ. ಅಂತವ್ರನ್ನೆಲ್ಲ ನಮ್ ದೇಶದಲ್ಲಿ ಇನ್ನೂ ಇಟ್ಕೊಂಡವ್ರಲ್ಲ ಸರ್, ಬೇಜಾರಾಗುತ್ತೆ ನಿಮ್ದೆಲ್ಲ ನಾವ್ ನೋಡ್ತಾ ಇರ್ತೀವಿ. ಇದು ಮಳೆ ಇರೋದ್ರಿಂದ ಗಾರೆ ಕೆಲ್ಸದವ್ರು, ನಮ್ಮ ಮನೆಯವ್ರು ಗಾರೆ ಕೆಲ್ಸ ಮಾಡೋದು ಸರ್, ಅದಕ್ಕೆ ರಜಾ ಆಗಿತ್ತು ಅವರಿಗೆ, ದುಡ್ಡಿಲ್ಲ ನಮಗೆ ವಾರ ವಾರ ಕಟ್ಲಿಕ್ಕೆ.
ಬಾರ್ದು ಇದೆ.
ಪಾಪಿಗಳನ್ನ ಯಾವಾಗ ಒದ್ದೋಡ್ಸೋದು ಅಂತ ನಮ್ಗೂ ಅನ್ಸುತ್ತೆ ಸರ್. ನಾವು ಬರ್ತೀವಿ ಕೇಳಿ ಸರ್, ನಾವು ನನಗ್ ಹೋಗಕ್ಕಾಗಲ್ಲ ಸರ್. 400 ರೂಪಾಯಿ ಖರ್ಚು ಮಾಡ್ಕೊಂಡು ಆಟೋ ಚಾರ್ಜ್ ಮಾಡ್ಕೊಂಡು ಹೋಗಿವಿ. ಅವಾಗ ಅವ್ರ ಗುಂಡಿನ ಅವರೇ ತೋಡ್ಕತಾ ಇದಾರೇನೋ ಅಂತ ಅನ್ಸುತ್ತೆ ಸರ್ ನನ್ಗೆ. ಇವಾಗ ಅವ್ರಿಗೆ ಟಾರ್ಚರ್ ಕೊಡ್ತಾರಂತೆ, ನಾನ್ DC ಹತ್ರಕ್ಕೆ ಹೋಯ್ತೀನಿ, ಸ್ಟೇಷನ್ಗೆ ಹೋಯ್ತೀನಿ, ನೀವು ಕಟ್ಟಿ ಅಂತ ಅವ್ರ ಹತ್ರ ಹೋದ್ ವಾರ ಕಟ್ಟಿಸ್ಕೊಂಡವ್ರೆ.
ಅಮ್ಮ. ಹಲೋ
ಸರ್ ನಮಸ್ತೆ.
ಹಲೋ, ನಮಸ್ತೆ ಅಮ್ಮ.
ನಮಸ್ತೆ ಸರ್, ನಾವು ಹಾಸನಿಂದ. ಅದೇ ಸರ್, ನಾನು ಊರಲ್ಲಿ ಇಲ್ಲ ಇವಾಗ, ಮನೆ ಖಾಲಿ, ಮನೆ ಇರ್ಲಿಲ್ಲ ನಮಗೆ ಅಂತ ಹೇಳ್ಬಿಟ್ಟು ಬಂದಿದೀವಿ ಹೊರಗಡೆ, ಪಕ್ಕದ ಊರಲ್ಲೇ ಇದೀವಿ.
ಹಾ
ಬಂದೆ ಒಂದ್ ತುಂಬಾ 12 ವರ್ಷ ಆಯ್ತು, ನಾನ್ ಸಂಘಕ್ ಸೇರಿ 12 ವರ್ಷ ಆಯ್ತು ಸರ್. ಇವಾಗ 2 ಲಕ್ಷ ತಗೊಂಡಿದ್ದು. ಸ್ಟಾರ್ಟಿಂಗ್ ಏನು ಹೇಳಲಿಲ್ಲ ನಮಗೆ, PRK ಬಗ್ಗೆನೂ ಏನು ಹೇಳಲಿಲ್ಲ ತಗೊಂಡು.
ಹಾ ಹಾ
ಇವಾಗ ಹೇಳ್ತಾವ್ರೆ ಅದು ಕಟ್ಟಿ ಇದು ಕಟ್ಟಿ ಅಂತ. ಸರಿ ಕಟ್ತಾನೆ ಇದ್ದು ಸರ್ ತುಂಬಾ ದಿನದಿಂದ. ನನ್ಗೂ ಏನು ಇದು ಇಷ್ಟೊಂದೆಲ್ಲ ಕಟ್ಟಿಸ್ಕೊತಾವ್ರಲ್ಲ ಅಂತ ಕೇಳ್ದೆ ಒಂದಿನ ಸಂಘದ ಮನೇಲಿ.
ಹಾ
ಆವಾಗ ಹೇಳಿದ್ರು ಅವರು, ಅದು ಹಂಗೇನೆ ನಿಮಗ್ ಸತ್ತಾಗ್ ಬರುತ್ತೆ ಅದು, ನಮಗ್ ಮತ್ತೆ ಬಾಂಡ್ ಎಲ್ಲ ಕೊಟ್ಟಿಲ್ವಲ್ಲ ಏನಕ್ಕೆ ಅಂತ, ಅದ್ ಬಾಂಡ್ ಕೊಡ್ತೀವಿ ನೀವೆಲ್ಲ ಕ್ಲಿಯರ್ ಆದ್ಮೇಲೆ ಅಂತ ಕೇಳಿದ್ರು.
ಹಾ ಕ್ಲಿಯರ್ ಆದ ಮೇಲೆ ಬಾಂಡ್ ಯಾಕೆ ಇವರದು, ಇವರ ಹೆಣಕ್ಕೆ ಹಾಕ್ಲಿಕ್ಕ?
ನಮಗೆ ಎರಡೆರಡು ಇನ್ಸೂರೆನ್ಸ್ ಬೇಡ ಮೇಡಮ್, ನಾವು ಬಡವರು ಕಟ್ಟಕ್ಕಾಗಲ್ಲ ನಮಗೆ, ನಿಮಗೆ ಗೊತ್ತು ನಮಗ್ ಮನೆ ಇಲ್ಲ ಅಂತ ನಾವು ಲೋನ್ ತಗೊಂಡಿರೋದ್ ಮನೆ ಕಟ್ಲಿಕ್ಕೋಸ್ಕರ.
ಹಾ
ನಾವು ಬಡವ್ರು ಎಲ್ಲಿಂದ ತರೋದು? ನೀವು ಇವಾಗ 600 ಕಟ್ಟಿ 1800 1900 ಹಿಂಗ್ ಕಂತ್ ಕಟ್ಟಿಸ್ಕೊತಾ ಇದೀರಲ್ಲ. ಮತ್ತೆ ನಮ್ಮ ಅತ್ತೆ ಅವ್ರದ್ದು ಸರ್ ಹಂಗೆ ಮಾಡವ್ರೆ, ಅವ್ರಿಗೆ ವಯಸ್ಸಾಗುತ್ತೆ, ಸಾಕ್ ಕೊಡ್ಕೊಡಿ ಅಂದ್ರೆ ಒಟ್ಕೊಡ್ತಾ ಇಲ್ಲ, ಅವ್ರದ್ದು ಕಟ್ಟಿಸ್ಕೊತಾ ಇದಾರೆ. ಮತ್ತೆ ಸಾಲ ಏನ್ ಸಿಗಲ್ಲ ನಿಮಗೆ, ಅವರಿಗೆ ಒಟ್ಟಿಗೆ ಸಂಘ ಕಟ್ಕೊಂಡ್ ಹೋಗ್ಲಿ, ಉಳಿತಾಯ ಕಟ್ಕೊಂಡ್ ಹೋಗ್ಲಿ ಅಂತವ್ರೆ.
ನೀವು
ಬೇಡ, ಅವ್ರಿಗೆ ಉಳಿತಾಯನು ನಾನೇ ಕಟ್ತಿದ್ದೀನಿ ನಮ್ಮ ಅತ್ತೆ ಅವ್ರ್ದ.
ಹಾ
ಒಡ್ಕೊಡಿ ಅವ್ರ ಸಂಘನ, ಉಳಿತಾಯ ಕಟ್ಕೊಡಿ ಅವ್ರ್ದ ಅಂತ ಕೇಳಿದ್ರೆ, ಇಲ್ಲ ಹಂಗೆಲ್ಲ ಮಾಡಕ್ಕಾಗಲ್ಲ, ಸಂಘದಲ್ಲಿ ಎಲ್ಲಾ ಲೋನ್ ತಗೊಂಡಿದ್ದೀರಾ, ಲೋನ್ ಕ್ಲಿಯರ್ ಆದ್ಮೇಲೆ ನಾವು ಸಂಘ ಅವ್ರ ವಾಪಸ್ ಕೊಡೋದು ಅಂತ ಹೇಳಿದ್ರು ಸರ್.
ಹೌದಾ?
ಅದಕ್ಕೆ ನಾನ್ ಕಟ್ಟೋದಿಲ್ಲ. ಇವಾಗ ನಮಗೆ ಇದು ಮಳೆ ಇರೋದ್ರಿಂದ ಗಾರೆ ಕೆಲ್ಸದವ್ರು, ನಮ್ಮ ಮನೆಯವ್ರು ಗಾರೆ ಕೆಲ್ಸ ಮಾಡೋದು ಸರ್, ಅದಕ್ಕೆ ರಜಾ ಆಗಿತ್ತು ಅವರಿಗೆ, ದುಡ್ಡಿಲ್ಲ ನಮಗೆ ವಾರ ವಾರ ಕಟ್ಲಿಕ್ಕೆ.
ಹಾ
ಅದಕ್ಕೆ ಅವರು ಬಂದ್ರು ಮನೆ ಬಾಗ್ಲಿಗೆ, ಒಂದ್ ವಾರ ನಿಲ್ಸಿದ್ಕೆ ಮನೆ ಬಾಗ್ಲಿಗೆ ಬಂದಿದ್ರು ಸರ್ ಮೊನ್ನೆ ಹೋದ್ ವಾರ.
ಹಾ ಹಾ
ಆಮೇಲೆ ಕಟ್ಲೇಬೇಕು ಹಂಗೆ ಹಿಂಗೆ ಅಂತ ಸಂಘದವರೆಲ್ಲ ಜೋರ್ ಮಾಡಿ ಬೈದ್ರು, ನನಗ್ DC ಗೊತ್ತು ಹಂಗ್ ಗೊತ್ತು, ಕಂಪ್ಲೇಂಟ್ ಮಾಡ್ತೀನಿ ಅಂತ.
ಹಾ
ಅಲ್ಲ, ನಾವ್ ದುಡ್ಡಿಲ್ದಲೆ ಎಲ್ಲಿಂದ ಕಟ್ಟೋದು, ನೀವು ಕೊಟ್ಟಿರೋದು ಬಡವರಿಗೆ, ನಾವ್ ಡಾಕ್ಟರ್ ಇಂಜಿನಿಯರಿಗೆಲ್ಲ ನೀವು ಕೊಟ್ಟಿರೋ ಸಾಲನ ನಾವು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ನಮ್ ಕಷ್ಟನುವೆ ಕೊಡಿ, ನಾನು ಅಧಿಕಾರಿಗಳ ಜೊತೆನೆ ಮಾತಾಡ್ತೀನಿ ಅಂತ ಅವತ್ ಮಾತಾಡಿದ್ದೆ ಸರ್ ಅವ್ರ ಹತ್ರ.
ಹಾ ಹಾ
ಅವ್ರ ಹತ್ರ ಕೇಳ್ದೆ ಸರ್, ನನ್ಗೆ ಊರಿಗೆ ಹೋಗಕ್ಕೆ ಅಲ್ಲಿ ಯಾವ್ದೇ ವ್ಯವಸ್ಥೆ ಇಲ್ಲ. ಈಗ ಅಲ್ಲಿ ನಾವ್ ಹಾಸನಿಂದ ಭುವನಹಳ್ಳಿಯಿಂದ ಮಾತಾಡ್ತೀರಾ ಸರ್, ಏರ್ಪೋರ್ಟ್ ಆಯ್ತೈತೆ ಆ ರೋಡಲ್ಲಿ.
ಹಾ.
ನಮ್ ರೋಡಿಗೆ ಯಾವ್ದೇ ವ್ಯವಸ್ಥೆ ಮಾಡ್ಕೊಟ್ಟಿಲ್ಲ, ಬಸ್ ಇಲ್ಲ.
ಹಾ.
ಹಂಗಾಗಿ ಹೋಗಕ್ಕೆ ಬರಕ್ಕೆ ವಾರ ವಾರ ಬರ್ಲೇಬೇಕು, ಮತ್ ಸೈನ್ ಮಾಡ್ಬೇಕು, ಗ್ರೂಪ್ ಅಲ್ಲಿ ಫೋಟೋ ತೆಗಿಬೇಕು ಅಂತ ಹಿಂಸೆ ಕೊಡ್ತಾರೆ. ನನಗ್ ಹೋಗಕ್ಕಾಗಲ್ಲ ಸರ್. 400 ರೂಪಾಯಿ ಖರ್ಚು ಮಾಡ್ಕೊಂಡು ಆಟೋ ಚಾರ್ಜ್ ಮಾಡ್ಕೊಂಡು ಹೋಗಿವೆ ಅವಾಗ.
ಹಾ.
ಇವಾಗ ಇಂಟ್ರೆಸ್ಟ್ ಇಲ್ಲ ಸರ್ ನನಗೆ ಅಷ್ಟು. ನಾನು ಸಂಘದಲ್ಲಿ ತುಂಬಾ ಗೌರವ ಕೊಟ್ಟು ನಾನು ಪ್ರತಿನಿಧಿ ಆಗಿದ್ದೆ.
ಹಾ.
ಎಲ್ಲರ ಮನೆ ಮನೆ ಬಾಗ್ಲಿಗೆ ಹೋಗಿ ಸೈನ್ ಮಾಡ್ಸಿವಿ. ಅವರೆಲ್ಲ ಜಗಳಾಡಿದ್ರು, ಸಂಘದಲ್ಲಿ ಒಂದ್ ಮಾಡಿ ಸೈನ್ ಮಾಡ್ಸಿ ಎಲ್ಲಾ ಮಾಡಿದ್ದೆ. ನನಗೆ ತುಂಬಾ ಗೌರವ ಇತ್ತು ಸರ್ ಧರ್ಮಸ್ಥಳ ಸಂಘ ಅಂದ್ರೆ. ಆದ್ರೆ ಇವಾಗ ಇಲ್ಲ.
ಹಾ.
ಒಂದ್ ಹೆಣ್ಣಿಗೆ ಯಾವಾಗ ಮೋಸ ಮಾಡ್ತಾವ್ರೆ ಅವ್ರು, ಎಲ್ಲ ಹಿಂಗ್ ಮಾಡ್ತಾವ್ರೆ ಅಂತ ನನ್ಗೆ ಇವಾಗ ನಿಮ್ ಕಡೆಯಿಂದ ನಮಗ್ ಗೊತ್ತಾಗಿ ನನ್ಗೆ ಇವಾಗ ನನಗೆ ಅದೆಲ್ಲ ಹೋಗ್ಬಿಟ್ಟೈತೆ ಸರ್ ನಂಬಿಕೆ.
ಅಮ್ಮ, ನೀವೊಂದು ಐಡಿಯಾ ಮಾಡಿ.
ಹ್ಮ್. ಹಾ.
ನಿಮ್ ಸಂಘದಲ್ಲಿ ಈಗ ಅದರ ತಿಂಗಳ ತಿಂಗಳ ಸ್ಟೇಟ್ಮೆಂಟ್ ಕೊಡ್ತಾರಲ್ಲಮ್ಮ,
ಹಾ. ಹ್ಮ್ ಸರ್, ಈಗ ಕೊಟ್ಟವ್ರೆ. ಅದು ಏನಾಗಿತ್ತೆ ಅಂದ್ರೆ ಅಲ್ಲಿ ಉಳ್ಕೊಬಿಟ್ಟೈತೆ ಸರ್ ಊರಲ್ಲಿ.
ಅದು ಅಲ್ಲಿ ಯಾರಾದ್ರೂ ನಿಮ್ಮ ಕಾಂಟ್ಯಾಕ್ಟ್ ಅಲ್ಲಿ ಇಲ್ವಾ ಈಗ?
ಹ್ಮ್. ಅವರೆಲ್ಲ ಇವಾಗ ನನ್ಗೆ ಹೋದ್ವಾರ ಕಟ್ಟಿಲ್ಲ ಅಂತ ಬೈಕೊಂಡ್ ಹೋಗವ್ರೆ ಸರ್. ಏನ್ ಮಾಡ್ತಾರೆ ಅಂತ.
ಸರಿ ಅಮ್ಮ.
ಹಾ.
ಅಲ್ಲ, ನೀವು ಅವರ ಹತ್ರ ಒಂದು ಹೇಳಿ, ನಂಗೆ ಆ ತಿಂಗಳ ತಿಂಗಳ ಸ್ಟೇಟ್ಮೆಂಟ್ ಬರ್ತದಲ್ಲ, ಅದು ಸ್ಟೇಟ್ಮೆಂಟ್ ಒಂದು ಕಳ್ಸಿಕೊಡಿ ನಂಗೆ ಅಂತ ಹೇಳಿ ಅವ್ರ ಹತ್ರ.
ಹಾ. ಹಾ, ಅಷ್ಟೇ ಸರ್. ಹ್ಮ್. ಹಾ ಹಾ.
ಹೇಳಿದ್ರೆ ಕಳ್ಸ್ಕೊಡ್ಬೋದಲ್ಲ
ಅವ್ರ ಹಾ ಹಾ, ಕೇಳ್ ನೋಡ್ತೀನಿ ಸರ್ ಅವ್ರಿಗೆ.
ನೋಡಿ. ಆ ತಿಂಗಳ ಸ್ಟೇಟ್ಮೆಂಟ್ ಬರ್ತದಲ್ಲಮ್ಮ, ಅದೊಂದು ನಂಗೆ ಕಳ್ಸ್ಕೊಡಿ.
ಹ್ಮ್. ಹಾ. ಹಾ.
ನಾನು ನಂಗೆ ತಿಂಗಳ ನನ್ನ ಎಷ್ಟು ಇನ್ನು ಲೋನ್ ಉಂಟು, ನಾನೆಲ್ಲ ಪೂರ್ತಿ ಕ್ಲಿಯರೆನ್ಸ್ ಮಾಡ್ತೇನೆ. ಅದಕ್ಕೆ ಅದೊಂದು ಹಾಗೆ ಹೇಳಿ, ಹಾಗೆ ಹೇಳಿ ಆಯ್ತಾ?
ಹ್ಮ್, ಆಯ್ತು ಸರ್, ಹೇಳ್ತೀನಿ, ಕಳ್ಸ್ಕೊಡ್ತಾರ ನೋಡ್ತೀನಿ ಸರ್.
ನಾನೆಲ್ಲ ಕ್ಲೋಸ್ ಮಾಡ್ತೇನೆ, ಅದಕ್ಕೆ ನನ್ನ ತಿಂಗಳ ಸ್ಟೇಟ್ಮೆಂಟ್ ಬರ್ತದಲ್ಲ, ಆ ಸ್ಟೇಟ್ಮೆಂಟ್ ಒಂದು ಕಳ್ಸ್ಕೊಡಿ.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ನಾನು ಎಲ್ಲ ಪೂರ್ತಿ ಕಟ್ತೇನೆ, ಲೋನ್ ಕ್ಲಿಯರೆನ್ಸ್ ಮಾಡ್ತೇನೆ ಅಂತ ಹೇಳಿ ಅವ್ರ ಹತ್ರ.
ಹಾ.
ಅದು ಫಸ್ಟಿಗೆ ಅದು ಬರಲಿ, ಆಮೇಲೆ ನಿಮ್ಗೆ ಲೆಕ್ಕ ಕೊಡ್ತೇನೆ ಅದರಲ್ಲಿ, ಸರಿನಾ?
ಓ ಆಯ್ತು. ಹಾ. ಹಾ, ಆಯ್ತು ಸರ್.
ನೀವು ಏನು ಹೆದರಬೇಡಿ, ನೀವು ಕಟ್ಲಿಗೆ ಏನು ಹೋಗ್ಬೇಡಿ, ಆಯ್ತಾ?
ಹ್ಞೂ, ನಾವ್ ಕಟ್ಟಲ್ಲ ಸರ್, ನಮಿಗೂ ಗೊತ್ತಾಗಿದೆ ಇವಾಗ.
ಹಾ.
ನಾವು ಹೋರಾಡ್ಬೇಕು ಅಂತವ್ರನ್ನೆಲ್ಲ ನಮ್ ದೇಶದಲ್ಲಿ ಇನ್ನೂ ಇಟ್ಕೊಂಡವ್ರಲ್ಲ ಸರ್, ಬೇಜಾರಾಗುತ್ತೆ. ನಿಮ್ದೆಲ್ಲಾ ನಾವ್ ನೋಡ್ತಾ ಇರ್ತೀವಿ. ಈ ಪಾಪಿಗಳನ್ನ ಯಾವಾಗ ಒದ್ದೋಡ್ಸೋದು ಅಂತ ನಮ್ಗೂ ಅನ್ಸುತ್ತೆ ಸರ್.
ಏನ್ ಮಾಡುದು ಹೇಳಿ?
ನಾವು ಬರ್ತೀವಿ ಕೇಳಿ ಸರ್, ನಾವು ಬಂದವ್ರನ್ನ ಏನ್ ಮಾಡ್ಬೇಕು ಅದೇ ಮಾಡ್ತೀವಿ. ಅಷ್ಟು ನಮಗ್ ರೋಷ ಉಕ್ಕೀತೆ ಸರ್. ನಾವ್ ಇಲ್ಲಿಂದಲೇ ಕುತ್ಕೊಂಡ್ ಎಷ್ಟು ನಮಿಗೂ ಎಣ್ಣಿಗ್ ಒಂದ್ ಎಣ್ಣಿಗೂ ಅಲ್ಲ, ಅವ್ರು ಎಷ್ಟು ಎಣ್ಣಿಗ್ ಸಹಿಸ್ಕೊಂಡ್ ಇರಕ್ಕಾಗುತ್ತೆ ಸರ್. ಎಷ್ಟು ಜನಕ್ಕೆ ಇದ್ ಮಾಡವ್ರೆ ಅವ್ರು ಪಾಪಿಗಳು.
ಹೌದು, ಅದಕ್ಕೆ ಅಂತಂದ್ರೆ ನೋಡಿ ಅಮ್ಮ, ಅವತ್ತು ನೋಡಿ ಕುರುಕ್ಷೇತ್ರ ನಡಬೇಕಾದ್ರೆ ಶ್ರೀಕೃಷ್ಣ ಒಬ್ಬನೇ ಇದ್ದದಲ್ಲಿ, ಅವನ ಜೊತೆ ಯಾರೇ ಇರ್ಲಿಲ್ಲ.
ಹ್ಮ್. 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 ಹೌದು ಹೌದು. ಹಾ ಸರ್.
ನೋಡಿ, ಇಲ್ಲಿ ಕೂಡ ಅದೇ ನೋಡಿ, ಇದನ್ನು ಸ್ಟಾರ್ಟ್ ಮಾಡುವಾಗ ಮಹೇಶನ ಒಬ್ಬನೇ ಇದ್ದದ್ದು,
ಹಾ. ಹಾ ಸರ್, ಅವ್ರಿಗೊಂದ್ ದೊಡ್ಡ ಸೆಲ್ಯೂಟ್ ಸರ್ ಎಲ್ಲರಿಗೂ. ನಮ್ ನೋಡ್ತಾ ಇದ್ರೆ ನಿಮ್ಮಂತವ್ರು ನಮಗೆ ಪ್ರಜೆಗಳಾಗಿರ್ಬೇಕು, ನಿಮ್ಮಂತವ್ರು ಸಮಾಜ ಸೇವಕರಾಗಿ ಯಾವಾಗ್ಲೂ ಉಳ್ಕೋಬೇಕು.
ಹೌದಲ್ವಾ? ಹೌದು ನೋಡಿ ಸರ್, ನೋಡಿ ಅಮ್ಮ, ಅವತ್ತು ಮಹೇಶಣ್ಣ ಒಬ್ರು ನಿಂತಿದ್ದಾರೆ.
ನಮಗೆ ತುಂಬಾ.
ಆಮೇಲೆ ಅವರಿಗೆ ಸಪೋರ್ಟ್ ಆಗಿ ಗಿರೀಶ್ ಮಟ್ಟಣ್ಣವರ್ ಅವರು ಬಂದ್ರು.
ಹ್ಮ್ ಸರ್. ಹ್ಮ್ ಸರ್.
ಅರ್ಜುನನ ಸ್ಥಾನದಲ್ಲಿ ಗಿರೀಶ್ ಮಟ್ಟಣ್ಣವರು ಬಂದ್ರು.
ಹಾ, ನಿಜ ಸರ್ ಅದು.
ಈಗ ನೋಡಿ ಒಬ್ಬೊಬ್ಬರೇ ಅವರೊಟ್ಟಿಗೆ ಸೇರ್ಕೊಂಡ್ರು.
ಹ್ಮ್.
ಈಗ ನೋಡಿ ನಾವೆಲ್ಲ ಅವರೊಟ್ಟಿಗೆ ನಿಂತ್ಕೊಂಡ್ರೆ ನಾವು
ಹೌದು. ಹೌದು ಸರ್. ಈಗ ಅವರೇ ಒಂದು ಏನ್ ಅನ್ಸುತ್ತೆ ಗೊತ್ತಾ ಸರ್ ನನ್ಗೆ, ಈಗ ಅವರೇ ಒಂದು ಇನ್ವಿಟೇಷನ್ ಕೊಟ್ಬಿಟ್ಟಿದ್ದಾರೆ ಇಡೀ ಹಳ್ಳಿಗೆ, ಎಲ್ಲದಕ್ಕೂ ಅವರೇ ಪ್ರಚಾರ ಮಾಡ್ದಂಗ ಆಗ್ತಾ ಇದೆ ಈ ಸಂಘದಿಂದ. ಅರ್ಧ ಜನಕ್ಕೆ ತಿಳ್ಕೊಂಡೈತೆ, ಅವರೇ ಅವ್ರ ಗುಂಡಿನ ಅವರೇ ತೋಡ್ಕತಾ ಇದಾರೇನೋ ಅಂತ ಅನ್ಸುತ್ತೆ ಸರ್ ನನ್ಗೆ.
ಏನಂತ ಹೇಗೆ?
ಅದೇ ಈಗ ಅವರು ಎಲ್ಲಾರ್ಗು ಪ್ರಚಾರ, ಈಗ ನಾವೇ ಸಂಘ ಕೊಟ್ಟಿದೀವಿ, ಧರ್ಮಸ್ಥಳ ಸಂಘ ಎಲ್ಲಾರ್ಗು ಕೊಟ್ಟವ್ರಲ್ಲ, ಈಗ ಅವರಿಂದಲೇ ಗೊತ್ತಾಯ್ತೈತಲ್ಲ, ಅವರೇ ಬಡ್ಡಿ ಜಾಸ್ತಿ ಮಾಡ್ಕೊಂಡವ್ರೆ, ಅವರೇ ಎಲ್ಲ ಮಾಡವ್ರೆ ಅಂತ.
ಹಾ,
ಈಗ ಅದು ಯಾವ್ದು ಇದಿಲ್ವಲ್ಲ, RBI permission ಇಲ್ಲ, ಏನಿಲ್ಲ, ಎಲ್ಲ ಅವ್ರಿಗೆ ನಮ್ಗೆ ಗೊತ್ತಾಗ್ತೈತೆ. ಈಗ ಜನಗಳಿಗೆ ಅವರೇ ಪ್ರಚಾರ ಮಾಡ್ತಿರೋದು ಅರ್ಧ.
ಸತ್ಯ ಸತ್ಯ. ನೋಡಿ ಅಮ್ಮ, ಈಗ ನಿಮ್ಮ ಸಂಘದ ಸದಸ್ಯರು ಏನಂತ ಎಂತಾರೆ?
ಹಾ. ಅವರು ಏನಂತಾರೆ ಅಂದ್ರೆ, ಹಾಗೆಲ್ಲ ಇತ್ತ, ನೀನ್ ಯಾಕೆ ಇವಾಗ ಹಿಂಗ್ ಉಲ್ಟಾ ಮಾತಾಡ್ತೀಯ, ಪಾಸ್ಬುಕ್ ಎಲ್ಲ ಯಾಕೆ ಕೇಳ್ತೀಯಾ, ಹಾಗೆಲ್ಲ ಕಟ್ಕೆ ಹೋದಲ್ಲ, ಇವಾಗ ಏನಾಯ್ತು ನಿನ್ಗೆ ಅಂತ. ಇವಾಗ ಏನಾಗಿದೆ ಅಂದ್ರೆ ಮಳೆ ಪ್ರಭಾವ, ನಮಿಗೂ ಕೆಲ್ಸ ಇಲ್ಲ, ನಾನು ಫ್ಯಾಕ್ಟ್ರಿಗೆ ಹೋಗ್ತೀನಿ, ನಂಗೂ 2 ತಿಂಗಳು ಕೆಲ್ಸ ಇರ್ಲಿಲ್ಲ, ಹಂಗಾಗ್ ನಾನ್ ಕಟ್ಟಿಲ್ಲ ಅಂತ ಹೇಳ್ದೆ ಸರ್. ನನ್ಗೆ ಅವ್ರಿಗೆ ಗೊತ್ತಾಗ್ತದೆ ಆಲ್ರೆಡಿ.
ನಾನು
ಇದು ನಾನ್ ಹಾಕಿದ್ದ ಯಾರು ಇರ್ತಾರಲ್ಲ ನಮ್ಗೆ,
ನೀವುಂಟಲ್ಲಮ್ಮ.
ಅವ್ರ್ ಏನಂತ ಕೇಳಿದ್ರು, ಅದೆಲ್ಲ ಸುಮ್ನೆ ಯಾಕಂಗ್ ನನಗ್ ಯಾಕೆ ಹಾಕ್ತಿದ್ದೀರಾ ಅಂತ ಕೇಳಾರೆ ನೋಡಿ ಸರ್, ರೆಕಾರ್ಡ್ ಕಳ್ಸಿದೀನಲ್ಲ ಅದ್ರಲ್ಲಿ.
ಈಗ ಅದನ್ನು ಕೇಳ್ದೆ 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 ಕೇಳ್ಕೊಂಡೆ ನಾನು.
ಹ್ಮ್. ಹ್ಮ್. ಅದ್
ನೋಡಿ ಅಮ್ಮ, ನೋಡಿ ನಿಮ್ಮ ಉಳಿತಾಯ ಎಷ್ಟಮ್ಮ?
ಉಳಿತಾಯ ಒಂದ್ 12,000 ಆಗಿರ್ಬೋದು ಸರ್, ಸರಿ ಚೆಕ್ ಮಾಡಿಲ್ಲ.
12. ಎಷ್ಟು ವರ್ಷ ಆಯ್ತು ನೀವು ಸೇರಿ? 12 ವರ್ಷನಾ?
ಹಾ.
ನೋಡಿ ಅಮ್ಮ, ಉಳಿತಾಯಕ್ಕೆ, ನಿಮ್ಮ ಉಳಿತಾಯಕ್ಕೆ ವರ್ಷಕ್ಕೆ ಅವರು FD ಹಾಕಿದ್ದಾರೆ.
ಹ್ಮ್. ಹ್ಮ್. ಹಾ.
ವರ್ಷಕ್ಕೆ ನಿಮ್ಮ ಉಳಿತಾಯಕ್ಕೆ 6.5% ಬಡ್ಡಿ ಕೊಡ್ಬೇಕು ಅವರು.
ಲಾಭಾಂಶ ಅಂತ ಕೊಟ್ಟಿದ್ದಾರೆ. ಅಷ್ಟ್.
ಅದಲ್ಲಮ್ಮ, ಈಗ ನೀವು ದಿವಸಕ್ಕೆ ಎಷ್ಟು ಹಣ ಕಟ್ತೀರಾ ವಾರಕ್ಕೆ?
ಹ್ಮ್. ವಾರಕ್ಕೆ ನಾವು 1520 ರೂಪಾಯಿ ಕಟ್ತೀವಿ ಉಳಿತಾಯ ಸೇರಿ.
ಅದ ಅಲ್ಲಲ್ಲ, ಉಳಿತಾಯ ಎಷ್ಟು ಕಟ್ತೀರಮ್ಮ?
ಉಳಿತಾಯ 20 ಸರ್.
ನೋಡಿ, 20 ರೂಪಾಯಿ ಕಟ್ತೀರಾ.
ಹ್ಮ್.
ಇದು ಉಳಿತಾಯ 20 ರೂಪಾಯಿ ಕಟ್ಟಿದ್ರೆ 52 ವಾರ, 52 ವಾರಕ್ಕೆ 1040 ರೂಪಾಯಿ ಆಯ್ತು.
ಹ್ಮ್. ಹ್ಮ್. ಹಾ.
1040 ರೂಪಾಯಿ ನಿಮ್ಗ ನಿಮ್ಮ ಒಂದು ವರ್ಷಕ್ಕೆ ಹೋಗ್ತದೆ. ಆ ಒಂದು ವರ್ಷಕ್ಕೆ 6.5% ಬಡ್ಡಿ ಕೊಡ್ಬೇಕು ಅವರು.
ಹಾ.
ಇದು ಒಂದು ವರ್ಷ. 2 ವರ್ಷ ಹೋದಾಗ ಏನಾಗ್ತದೆ?
ಹಾ.
ಅಲ್ಲಿ ನಿಮ್ಮ ಉಳಿತಾಯ ಡಬಲ್ ಆಗ್ತದೆ.
ಹಾ ಸರ್.
ನಿಮ್ದು ಬಡ್ಡಿ ಏನಾಗ್ತದೆ? ಬಡ್ಡಿ ಕೂಡ ಬಡ್ಡಿ ತ್ರಿಬಲ್ ಆಗ್ತದೆ, ತ್ರಿಬಲ್ ಆಗ್ತದೆ, ಡಬಲ್ ಅಲ್ಲ ತ್ರಿಬಲ್.
ಡಬಲ್. ಹಾ. ಹಾ. ಹಾ.
ಅರ್ಥ ಆಯ್ತಾ?
ಹಾ. ಹ್ಮ್.
ನೀವೀಗ 12 ವರ್ಷಕ್ಕೆ ನಿಮ್ಗೂ ಈಗ ಹಣ ಎಷ್ಟು ಕೊಡ್ಬೇಕು ಅವರು? ಇದನ್ನ ಲೆಕ್ಕ ಮಾಡಿ.
ಅಲ್ವಾ ಸರ್, ಜಾಸ್ತಿನೇ ಆಗುತ್ತೆ, ನಮ್ದೇ ಕಟ್ಟಿರೋದೇ ಜಾಸ್ತಿ ಆಗುತ್ತೆ ಸರ್.
ಆ ಅದಕ್ಕೆ ನಾನು ಹೇಳಿದ್ದು, ನಿಮ್ಮ ತಿಂಗಳ ಸ್ಟೇಟ್ಮೆಂಟ್ ಅನ್ನು ನಂಗೆ ಕಳಿಸ್ಕೊಟ್ರೆ ನಾನು ನಿಮ್ಗೆ ಅದರ ಬಗ್ಗೆ ಕ್ಲಿಯರೆನ್ಸ್ ಮಾಹಿತಿ ಕೊಡ್ತೇನೆ. ಇವರು ಏನ್ ಮಾಡ್ತಾರೆ ನೋಡಿ, ಅವರು CC account ಬೇರೆನೆ ಉಂಟು, ಇಲ್ಲಿ ಸುವಿಧಾ ಅಂತ ಬೇರೆ ಉಂಟು.
ಹಾ.
ನೋಡಿ, ಇವರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ನಿಮ್ಮ ಹತ್ರ ಹೇಳ್ತಾರೆ, ಒಂದು ಕಡೆಯಿಂದ ಬ್ಯಾಂಕಿನವರು ಹಣ ಲೋನ್ ಕೊಡ್ತಾರೆ, ನಾವು ಕೂಡ ಕೊಡ್ತೇವೆ ಅಂತ ಹೇಳ್ತಾರೆ. ನೋಡಿ, ಇವರೀಗ ಮಿಡ್ಲ್ ಮ್ಯಾನ್ ಎರಡು ಜನ ಇದ್ದಾರೆ ಈ ಲೋನ್ ಕೊಡ್ಲಿಕ್ಕೆ. ಬ್ಯಾಂಕಿನಿಂದ ಹಣ ತಕೊಂಡು ಇವರ ಹಣವನ್ನು ಇವರ ಕೈಗೆ ತಕೊಂಡು ಇವರು ಕಮ್ಮಿ ಬಡ್ಡಿಗೆ ಅಲ್ಲಿಂದ ತಕೊಂಡ್ಬಂದು ಇಲ್ಲಿ ನಿಮ್ಗೆ ಜಾಸ್ತಿ ಬಡ್ಡಿಗೆ ನಿಮ್ಗೆ ತಗೊಳ್ತಾರೆ, ನಿಮ್ಗೆ ಕೊಡ್ತಾರೆ. ಅವರು 2% ಬಡ್ಡಿಗೆ ಅವ್ರು ತಗೊಳ್ತಾರೆ ಅಲ್ಲಿಂದ.
ಹೌದು ಸರ್, ಅದು ಯೂನಿಯನ್ ಬ್ಯಾಂಕ್ ಅವಾಗ ಫಸ್ಟ್ ಯಾವ್ದೋ ಇದಾಗಿ ಕಾರ್ಪೊರೇಷನ್ ಬ್ಯಾಂಕ್ ಆಗಿತ್ತಲ್ಲ ಸರ್, ಅದಕ್ಕೆ ನಾನು ಫಸ್ಟ್ ನನ್ಗೆ ಅಕೌಂಟ್ ಇತ್ತು.
ಹೌದು ಹೌದು.
ನನ್ ಮಗಳು ಚಿಕ್ಕವಳಿದ್ದಾಗ ಅವರು ಅಕೌಂಟ್ ಮಾಡಿದ್ರು, ನಂದೇ ಒಂದು ಓನ್ ಅಕೌಂಟ್ ಇತ್ತು.
ಹಾ
ಆಮೇಲೆ ಇವ್ರ ಸಂಘದವ್ರು ಬೇರೆ ನನಗೆ ಪ್ರತಿನಿಧಿಗಳದ್ದು ಅಂತ ಅಕೌಂಟ್ ಓಪನ್ ಮಾಡಿದ್ರು. ಇವ್ರು ಯಾವ್ದೇ ನಾನು ಏನಾದ್ರು ತಗೊಳಕ್ ಹೋದ್ರೆ ಎರಡೆರಡು ಅಕೌಂಟ್ ಇದಾವೆ, ನೀವು ಕ್ಲೋಸ್ ಮಾಡ್ಸಿ ಒಂದ ಅಂತ ಹೇಳೋರು ಸರ್ ಸಂಘದವ್ರು, ಅಲ್ಲ ಇದು ಇವ್ರು ಬ್ಯಾಂಕ್ ಅವರು.
ಹಾ ಹಾ ಬ್ಯಾಂಕ್ ಅವರು.
ಆಮೇಲೆ ನಾನು ಹೇಳ್ದೆ ಯಾವ್ದು ಅಂತ ಅಂದ್ರೆ ನಿಮ್ದು ಧರ್ಮಸ್ಥಳ ಸಂಘದ್ ಬೇರೆ ಅಕೌಂಟ್ ಮಾಡಿದೀರಾ, ಅದನ್ನ ಕ್ಲೋಸ್ ಮಾಡ್ಸಿ ಅಂತ ಹೇಳಿದ್ರು.
ಹಾ
ಸರಿ ಕ್ಲೋಸ್ ಮಾಡಿ ಅದನ್ನ, ನನಗ್ ಬೇಡ ಅಂತ ಅಂದೆ. ಅಲ್ಲಿ ಹೋಗಿ ಆಫೀಸಿಗೆ ಹೋಗಿ ಅಂತ ಹೇಳಿದ್ರು ಸರ್.
ಹಾ
ಆಫೀಸ್ ಅಂದ್ರೆ ಅಲ್ಲಿ ತಣ್ಣೀರಳದಲ್ಲಿ ಇತ್ತು ನಮ್ದು ಹಾಸನಲ್ಲಿ.
ಹಾ
ಅಲ್ಲಿಗೆ ಹೋಗಿ ಅವ್ರ ಏನಂತ ಬರ್ಕೊಟ್ಟಿದ್ದಾರೆ, ಪಾಸ್ಬುಕ್ ಕೊಡಿ ಇವರಿಗೆ, ಇವರು ಸಂಘದ ವ್ಯವಹಾರ ಮಾಡ್ತಿದ್ದಾರೆ, ಕ್ಲೋಸ್ ಮಾಡಿಸ್ಬಿಡಿ ಅಂತ ಅಲ್ಲಿಂದ ಬರ್ಕೊಟ್ರು.
ಹಾ
ಆಮೇಲೆ ಇವರು ಅದನ್ನ ಕ್ಲೋಸ್ ಮಾಡ್ಲಿಲ್ಲ, ಯಾವ್ದಾರು ಒಂದ್ ಮಾಡ್ಕೊಳ್ಳಿ ಅಂತ ಅವತ್ತು ಸುಮ್ನೆ ಆದ್ರು. ಮತ್ತ ಹಂಗೆ ಆಯ್ತು ಸರ್. ಮತ್ತೆ ಇವಾಗ ಲಾಸ್ಟಿಗೆ ಅವ್ರು ಬೇರೆ ಬ್ಯಾಂಕ್ ಚೇಂಜ್ ಮಾಡ್ಬಿಟ್ರು ಧರ್ಮಸ್ಥಳ ಸಂಘದವ್ರು.
ಈಗ ನೋಡಿ, ಅವರು ನಿಮ್ಮ ಸಂಘದ ಪಾಸ್ ಪುಸ್ತಕ ಕೇಳುವಾಗ ಅವ್ರು ಸಂಘದ ಪಾಸ್ ಪುಸ್ತಕ ಕೊಡುದಿಲ್ಲ.
ಕೊಡಲ್ಲ ಅವ್ರು ಹೇಳಿದ್ರು ಸರ್.
ಯಾಕೆ ಕೊಡಲ್ಲ?
ಕೇಳ್ದೆ ನಾನು, ಆಯ್ತಮ್ಮ ಎಲ್ಲಾ ಕೊಡ್ತೀವಿ ಅಂತ ಹೇಳಿದ್ರು. ಅವತ್ತಿಂದ ಒಂದ್ ಫೋನ್ ಇಲ್ಲ ಏನಿಲ್ಲ. ನಮ್ಮ ಅತ್ತೆಯವ್ರಿಗೆ ಟಾರ್ಚರ್ ಕೊಡಕ್ ಶುರು ಮಾಡವ್ರೆ. ನಮ್ಮ ಅತ್ತೆನೂ ಸೇರವ್ರೆ, ಅವ್ರು ವಯಸ್ಸಾಯ್ತೆ.
ಹಾ
ಅವರು ಲೋನು ಕೊಡಲ್ವಂತೆ, ಮತ್ತೆ ಉಳಿತಾಯ ಕಟ್ಕೊಂಡ್ ಹೋಗಿ ಅಂತ ಹೇಳವ್ರೆ. ಸರಿ ಹೋಗ್ಲಿ ಸರ್, ಕಟ್ಕೊಂಡ್ ಹೋಗ್ಲಿ.
ಹಾ
ಇವಾಗ ಅವ್ರಿಗೆ ಟಾರ್ಚರ್ ಕೊಡ್ತಾರಂತೆ, ನಾನ್ DC ಹತ್ರಕ್ಕೆ ಹೋಯ್ತೀನಿ, ಸ್ಟೇಷನ್ಗೆ ಹೋಯ್ತೀನಿ, ನೀವು ಕಟ್ಟಿ ಅಂತ ಅವ್ರ ಹತ್ರ ಹೋದ್ ವಾರ ಕಟ್ಟಿಸ್ಕೊಂಡವ್ರೆ.
ಅಮ್ಮ ಅಮ್ಮ ನೋಡಿ, ನೀವು ನಿಮ್ಮ ಅತ್ತೆಯಿಂದ ನಂಗೊಂದು ಕಾಲ್ ಮಾಡಿಸ್ಬೇಕು. ನಾನು ಮಾತಾಡ್ತೇನೆ. ಏನ್ ಗೊತ್ತನಮ್ಮ, ನೀವು ನಿಮ್ಮ ಅತ್ತೆಗೆ, ನಿಮ್ಮ ಅತ್ತೆಯವರ ಹತ್ರ ಹೇಳಿ ನೋಡಿ, ಅದಕ್ಕೆ ಯಾವುದೇ ಕಾರಣಕ್ಕೆ ಕೇಸ್ ಮಾಡ್ಲಿಕ್ಕೆ ಆಗಲ್ಲ ಅವರಿಗೆ. ನೀವು ಯಾವುದಕ್ಕೂ ನೀವು ಇದು ಮಾಡ್ಬೇಕು ಬೇಡ, ಕಟ್ಟೋದು ಬೇಡ. ನೀವು ಹೇಳಿ ನಮ್ಗೆ ಸಂಘದ ಪಾಸ್ ಪುಸ್ತಕ ಕೊಡಿ, ಮತ್ತೆ ಇಲ್ಲದಿದ್ರೆ ಕೋರ್ಟಿನ ನೋಟಿಸ್ ಕಳಿಸಿ. ನೀವು ಅವರು ನಿಮ್ಮ ಕೈಯಿಂದ ಇದು ತಕೊಂಡಿದ್ದಾರೆ ಗೊತ್ತಾ, ಏನಂದ್ರೆ ನಿಮ್ಮ ಹತ್ರ ತಮ್ಮ ತಕೊಂಡಿದಾರಲ್ಲ, ಹೆಬ್ಬೆಟ್ಟು ತಗೊಂಡಿದಾರಲ್ಲ ಅವರು,
ಹೌದು ಹೌದು ಸರ್, ತಗೊಂಡಿದ್ದಾರೆ.
ಅದು ತಗೊಳ್ಲಿಕ್ಕೆ ನೀವು ಇದನ್ನು ಪ್ರೂವ್ ಮಾಡ್ಬೇಕು. ಅವರು ತಕೊಂಡದಕ್ಕೆ ನೀವು ಕೇಳ್ಬೇಕು ಅವ್ರ ಹತ್ರ, ಯಾರ ಹತ್ರ ನಿಮ್ ಯಾರು ನಿಮ್ಮ ಮೇಡಮ್ ಕರೆದಿದ್ದಾರೆ, ಯಾರು ಕರ್ಕೊಂಡು ಹೋದ್ ನಿಮ್ಮನ್ನು, ಅವರನ್ನು ಕಟ್ ಮಾಡಿ, ಅದು ಕಟ್,
ಅವರು ಸರ್ ಒಬ್ರು ಕರ್ಕೊಂಡ್ ಹೋದ್ರು.
ಅವರನ್ನು ಕಟ್ ಮಾಡಿ, ಆ ನಂಬರ್ ಕಟ್ ಮಾಡಿ.
ಹಾ, ಹೇಳಿ ಸರ್ ಇವಾಗ.
ಏನಂದ್ರೆ ನೋಡಿ, ಅದು ಅವರು ತಗೊಳ್ಲಿಕ್ಕಿಲ್ಲ. ಈಗ ತಮ್ಮ ಯಾರು ತಕೊಂಡಿದಾರ, ನಿಮ್ಮನ್ನು ಯಾರು ಕರೆಸಿದಾರ ತಮ್ಮಿಗೆ, ಅವರ ಮೇಲೆ ಕಂಪ್ಲೇಂಟ್ ಮಾಡ್ಲಿಕ್ಕೆ ನೀವು ಡೈರೆಕ್ಟ್ ಆಗಿ ಅವ್ರ ಹತ್ರ ನಿಮ್ಮ ಯಾರು ನಿಮ್ಮನ್ನು ತಂಬಿಗೆ ಕರೆದಿದ್ದಾರಾ ಹೆಬ್ಬಿಟ್ಟು ಕೊಡೋಕೆ, ಆ ಮೇಡಮ್ ನ ನಂಬರ್ ಅನ್ನು ತೆಗೆದಿಡ್ರಿ, ಅವರ ಹೆಸರು ಮತ್ತು ನಂಬರ್ ನೀವು ಕೇಳಿ. ನೀವು ತಂಬು ನಮ್ಮ ಕೈಯಿಂದ ತಕೊಂಡಿದ್ದೀರಲ್ಲ, ಅದು ಸುಪ್ರೀಂ ಕೋರ್ಟ್ ಇಂದ ವಾರ್ಡ್ರಿ ಇದೆ, ಯಾರು ಕೂಡ ತಂಬು ಕೊಡಬಾರ್ದು ಅಂತ ಹೇಳಿ ಇದೆ. ಅದು ನೀವು ನಮ್ಮ ತಂಬು ತಕೊಂಡಿದ್ದೀರಲ್ಲ, ನಾನೀಗ ನಿಮ್ಮ ಮೇಲೇನೆ ಕಂಪ್ಲೇಂಟ್ ಮಾಡಿಸ್ತೇನೆ ಈಗ. ಯಾಕಂದ್ರೆ ನಾನು ಡೈರೆಕ್ಟ್ ಹೇಳಿ ಹೀಗೆ ಸುಪ್ರೀಂ ಕೋರ್ಟ್ ಇಂದ ವಾರ್ಡ್ರ್ ಉಂಟು ಅಂತ ಹೇಳಿ, ಆಯ್ತಾ? ನೀವು ಇನ್ನು ಕಟ್ಟೋದು ಬೇಡ, ನಂಗೆ ಫಸ್ಟಿಗೆ ನೀವು ಇದು ಮಾಡ್ಬೇಕು. ಏನಂದ್ರೆ ನಿಮ್ಮ ಸಂಘದ ತಿಂಗಳ ಸ್ಟೇಟ್ಮೆಂಟ್ ಬರ್ತಲ್ಲ, ತಿಂಗಳು ತಿಂಗಳು ಬರ್ತದಲ್ಲ,
ಕೊಡೋ ವ್ಯವಸ್ಥೆ ಮಾಡ್ತೀನಿ ಸರ್ ನಾನು.
ಅದೊಂದು ಫಸ್ಟಿಗೆ
ಸರ್. ಅವ್ರು ಏನಾದ್ರು ಮಾತಾಡಿದ್ರೆ ನೀವು ಮಾತಾಡ್ತೀರಾ ಸರ್? ನಮ್ ಸಂಘದವ್ರ ಜೊತೆ ಏನಾದ್ರು ಮಾತಾಡ್ತೀರಾ? ಅವ್ರ ಏನಾದ್ರು ಮಾಡಿದ್ರೆ?
ಸಂಘದವರು ಉಂಟಲ್ಲ, ಏನಾದ್ರು ಇದು ಮಾಡಿದ್ರೆ ನೀವು ನಂಗೆ ಕಾಲ್ ಮಾಡಿ, ನಾನು ಮಾತಾಡ್ತೇನೆ, ಆಯ್ತಾ? ಅವ್ರ ಹತ್ರ ಹೇಳಿ ಇದರ ಬಗ್ಗೆ ನೋಡಿ, ಸಂಘದ ಬಗ್ಗೆ ಒಬ್ರು ಮಾತಾಡ್ತಾರೆ ಅವರು. ಸಾಧಾರಣ ಈಗ ಸಾಧಾರಣ 2 ವರ್ಷದಿಂದ ಇದರ ಬಗ್ಗೆ ಹೋರಾಟ ಮಾಡ್ತಾ ಇದ್ದಾರೆ. 78,000 ಸಂಘ ನಿಂತಿದೆ ಈಗ.
ಹಾ ಹಾ ಸರ್, ನಿಲ್ಬೇಕು ಸರ್, ಎಲ್ಲ ನಿಲ್ಬೇಕು,
ಅದರ ಬಗ್ಗೆ ನಿಂತಿದೆ ಈಗ. ನಿಮ್ಮ ಕಡೆ ಎಲ್ಲ ತುಂಬಾ ಇದು ಮಾಡ್ತಾ ಇದ್ದಾರೆ. ನೀವು ಹೇಳಿ, ಈಗ ಕೆಲವು ಸಂಘದಲ್ಲಿದ್ದ ಮೇಡಮ್ನವರು, ಯೋಜನಾಧಿಕಾರಿ, ಸೂಪರ್ವೈಸರ್ ಎಲ್ಲ ನಮ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಅದು ಗೊತ್ತಾ ನಿಮ್ಗೆ?
ಹೌದು. ಓ, ಒಳ್ಳೇದೇ ಸರ್, ಇನ್ನು ಗುಡ್ ನ್ಯೂಸ್ ಸರ್, ನಮಗ್ ಖುಷಿ ಆಗುತ್ತೆ ಸರ್.
ಗೊತ್ತಾಯ್ತಾ? ಅದಕ್ಕೆ ನೀವು ಉಂಟಲ್ಲ, ಕಟ್ಟದಿದ್ರೆ ಏನು ತೊಂದರೆ ಇಲ್ಲ. ಅವ್ರು ಏನಾದ್ರು ಇದು ಮಾಡಿದ್ರೆ ನಿಮ್ಮ ಮನೆಗೆ ಬಂದ್ರೆ ನಿಮ್ಮ ಊರಿನಲ್ಲಿ ನೀವೆಲ್ಲರೂ ಒಗ್ಗಟ್ಟಾಗ್ಬೇಕು, ಸರಿಯಾ?
ಹೌದು. ಹಾ, ಕರೆಕ್ಟ್. ಹೌದು. ಹ್ಮ್ ಹ್ಮ್ ಹಾ.
ಇಷ್ಟು ಮಾಡಿ ನಿಮ್ಗೆ ಏನಾಗಲ್ಲ, ನಾನಿದ್ದೇನೆ ನಿಮ್ಮೊಟ್ಟಿಗೆ, ನಾನಿದ್ದೇನೆ, ಆಯ್ತಾ? ಹ್ಮ್.
ಹೌದು, thank you. ಹಾ.
ಏನಿದ್ರು ನಂಗೆ ಕಾಲ್ ಮಾಡಿ, ನಾನು ನಿಮ್ಗೆ ಸಪೋರ್ಟ್ ಮಾಡ್ತೇನೆ. ನೋಡಿ, ನೀವು ನನಗೆ ನೀವು ನೋಡಿ ನನಗೆ ಮೆಸೇಜ್ ಕಳಿಸಿದ್ರಿ, ಹೌದಾ?
ಆಯ್ತು. ಹೌದು.
ನಾನು ನೋಡಿ ಆ ಮೆಸೇಜ್ ಅನ್ನು ನೋಡಿ ನಾನು ಓದಿದೆ. ಓದಿದಾಗ ನೀವು ಅದನ್ನು ಕೇಳಿಸ್ಕೊಂಡ ಕೂಡಲೇ ನಾನು ನಿಮ್ಗೆ ನಿಮ್ಮ ಊರು ಯಾವ್ದಂತ ಕೇಳಿದೆ ಅಲ್ವಾ?
ಹೌದು ಸರ್.
ನಾನೇ ಮೆಸೇಜ್ ಮಾಡಿ ನೀವು ಕಾಲ್ ಮಾಡಿ ಅಂತೇಳಿ.
ಹ್ಮ್ ಹ್ಮ್ ಸರ್, thank.
ಸರಿ ಅಮ್ಮ, ಓಕೆ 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 ಅಮ್ಮ, thank you, okay.
ಹಾ.